ಸ್ನೇಹಿತರೆ ನಮಸ್ಕಾರ. ಇದು ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಆಲಬಾಳ ಎನ್ನುವ ಗ್ರಾಮದಲ್ಲಿ ಸರ್ಕಾರಿ ಮಕ್ಕಳು ಊಟ ತಿಂದ ನಂತರ ತನ್ನ ತಟ್ಟೆಯನ್ನು ತೊಳಿತಾ ಇರೋದು ಯಾವುದೋ ಒಂದು ಸ್ವಚ್ಛವಾದ ನೀರಿನಲ್ಲ. ನೋಡಿ, ಈ ಚರಂಡಿ ಹರಿದು ಹೋಗ್ತಾ ಇದೆ. ಆ ಚರಂಡಿನ ಹತ್ರ ಅವರೊಂದು ತಟ್ಟೆಗಳನ್ನು ತೊಳೆದು ಮತ್ತೆ ನಾಳೆ ಬೆಳಿಗ್ಗೆ ಅದೇ ತಟ್ಟೆನಲ್ಲಿ ಊಟ ಮಾಡುವಂಥ ಪರಿಸ್ಥಿತಿ ಇಲ್ಲಿನ ಮಕ್ಕಳದ್ದು. ಅನ್ನರಾಮಯ್ಯ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ನಾವು ಹೇಳೋದು, ಮಾನ್ಯ ಸಿದ್ದರಾಮಯ್ಯನವರೇ, ಇದು ನಮ್ಮ ಕರ್ನಾಟಕದ ಸರ್ಕಾರಿ ಶಾಲೆಯ ಯೂನಿಫಾರ್ಮ್ ಆಗಿರ್ತದೆ. ಅದು ಯಾವುದೇ ಊರಾಗಿರಲಿ, ಇವತ್ತು ಬಾಗಲಕೋಟೆ, ನಾಳೆ ಇನ್ನೊಂದು ಊರು, ನಾಳಿದ್ದು ಇನ್ನೊಂದು ಊರು. ಸೊ ನಾವು ಯಾವ ವ್ಯವಸ್ಥೆನಲ್ಲಿದ್ದೀವಿ? ಪಾಪ ಆ ಮಕ್ಕಳು ಆ ತಟ್ಟೆನ ಅದರಲ್ಲಿ ತೊಳೆದು ಮತ್ತೆ ಅದೇ ತಟ್ಟೆನಲ್ಲಿ ಊಟ ಮಾಡುವಂಥ ಪರಿಸ್ಥಿತಿ. ಈ ಥರ ಇನ್ನೂ ಯಾವ್ಯಾವ ಶಾಲೆಗಳಲ್ಲಿ ನಡೀತಾ ಇದೆ? ಮಾನ್ಯ ಶಿಕ್ಷಣ ಸಚಿವರಲ್ಲಿ ನಾನು ಕೇಳ್ಕೊಳ್ಳೋದು, ಇನ್ನೂ ಯಾವ್ಯಾವ ಸರ್ಕಾರಿ ಶಾಲೆನಲ್ಲಿ ಈ ಥರ ವ್ಯವಸ್ಥೆ ಇದೆ, ದಯವಿಟ್ಟು ಅದನ್ನೆಲ್ಲ ಪರಿಶೀಲಿಸಿ, ದಯವಿಟ್ಟು ಫಸ್ಟು ಇದನ್ನು ರೆಕ್ಟಿಫೈರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಆಮೇಲೆ ನೀವು ಏನೆಂದಕ್ಕೂ ಬಿಟ್ಟಿ ಭಾಗ್ಯಗಳು ಕೊಡೋದಲ್ಲ ರೀ, ಮಕ್ಕಳಿಗೆ ಸರಿಯಾದ ವ್ಯವಸ್ಥೆಯಲ್ಲಿ ಒಂದು ಎಜುಕೇಷನ್ ಕೊಡಿ, ಸರಿಯಾದ ವ್ಯವಸ್ಥೆ ಮಾಡಿ. ಸರ್ಕಾರಿ ಶಾಲೆ ಬಿಟ್ಟು ಮಕ್ಕಳು ಏನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಈ ದೃಶ್ಯಾವಳಿಗಳಲ್ಲೇ ನಿಮಗೆ ಕಾಣ್ತದೆ. ಇದು ಹೆಚ್ಚಿಗೆ ಹೇಳಬೇಕಾಗೇನಿಲ್ಲ, ಯಾಕೆಂದರೆ ಪ್ರತಿದಿನ ಮಕ್ಕಳು ಈ ರೀತಿ ಬದುಕ್ತಾ ಇದ್ದಾರೆ ಅಂದರೆ ಅವ್ರ ಪರಿಸ್ಥಿತಿ ಹೇಗಿರುತ್ತೆ, ಅಲ್ಲಿನ ಆರೋಗ್ಯ, ಅವರ ಆರೋಗ್ಯ ಯಾವ ಥರ ಹದಗೆಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗಮನಕ್ಕೆ ಇನ್ನೂ ಬಂದಿರಲ್ಲ. ಈ ಥರ ವ್ಯವಸ್ಥೆನೆಲ್ಲ ನೋಡಿಕೊಂಡು ಕರ್ನಾಟಕದಲ್ಲಿ ಸರ್ಕಾರ ಬದುಕಿದೆಯಾ ಇಲ್ಲ ಬೇರೆ ಏನಾದರೂ ಆಗಿದೆಯಾ? ನಿಮ್ಮ ಮಕ್ಕಳು ಊಟ ಮಾಡಿದ ತಟ್ಟೆ ಈ ಥರ ತೊಳಿತಾರೇನ್ರಿ? ನೀವೇ ಹೇಳಿ. ಈ ಥರ ರೊಚ್ಚ ನೀರಲ್ಲಿ ತೊಳೆದು ಮತ್ತೆ ಅದೇ ತಟ್ಟೆನ ಉಪಯೋಗಿಸ್ತಾರಾ ನಿಮ್ಮ ಮಕ್ಕಳು? ರಾಜ್ಯದಲ್ಲಿ ಇನ್ನೂ ಯಾವ್ಯಾವ ಶಾಲೆಯಲ್ಲಿ ಈ ಥರ ಪ್ರಾಬ್ಲಮ್ಗಳಿದ್ದಾವೆ? ಪಾಪ ಇದು ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಮಂಡ್ಯದಲ್ಲಿ ಸಂತೋಷ್ ಗೌಡ್ರು ಅಂತ ಹೇಳ್ಬಿಟ್ಟು, ಮಂಡ್ಯ ಗೌಡ ಅಂತ ಹೇಳ್ಬಿಟ್ಟು ಅವರು ಸರ್ಕಾರಿ ಶಾಲೆ ಉಳಿಸಿ ಅಂತ ಹೇಳ್ಬಿಟ್ಟು ಎಷ್ಟು ಹೋರಾಟಗಳು ಮಾಡ್ತಿದ್ದಾರೆ. ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ರು. ತದನಂತರ ಗಣರಾಜ್ಯೋತ್ಸವ ದಿನ ಕಪ್ಪು ಬಾವುಟ ಪ್ರದರ್ಶನ ಮಾಡಿದರು. ಏನು ಮಾಡಿದರೂ ನಿಮಗೆ ಮರ್ಯಾದೆ.